ಉರುಳುಗಲ್ಲು ಮೇಘಾನೆ ಗ್ರಾಮಸ್ಥರನ್ನ ಒಕ್ಕಲೆಬ್ಬಿಸುವ ಪ್ರಶ್ನೆಯೇ ಇಲ್ಲ, ಅಲ್ಲಿಯವರಿಗೆ ನಾಗರಿಕ ಸೌಲಭ್ಯ ನೀಡಲಿದ್ದೇವೆ. ತಾವು ಖುದ್ದಾಗಿ ಅಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳನ್ನ ಸ್ಥಳಕ್ಕೆ ಕರೆಸಿಕೊಂಡು ಅವರಿಗೆ ಸೂಕ್ತ ಸೌಲಭ್ಯಗಳನ್ನ ಕಲ್ಪಿಸುವ ಬಗ್ಗೆ ಭರವಸೆ ನೀಡಿದ್ದೇವೆ ಎಂದು ಸಾಗರ ಶಾಸಕರು ಹಾಗೂ ಕರ್ನಾಟಕ ಅರಣ್ಯ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ Gopalakrishna beluru ಹೇಳಿದರು.
ಅವಕಾಶ ಇದೆ,
ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಕೆಲವು ಬಿಜೆಪಿ ಕಿಡಿಗೇಡಿಗಳು ತಮ್ಮ ವಿರುದ್ಧ ಅಪಪ್ರಚಾರ ಮಾಡ್ತಿದ್ದಾರೆ. ರಾಜ್ಯಕ್ಕೆ ವಿದ್ಯುತ್ ನೀಡಿ ಶರಾವತಿ ಹಿನ್ನೀರಿನಲ್ಲಿ ತಮ್ಮ ಜಮೀನುಗಳನ್ನ ಕಳೆದುಕೊಂಡು ಸರ್ಕಾರ ನೀಡಿದ ಪುನರ್ವಸತಿ ಜಾಗದಲ್ಲಿ ಹಾಗೂ ಶರಾವತಿ ಸಿಂಗಳಿಕ ಅಭಯಾರಣ್ಯದಲ್ಲಿ ವಾಸಿಸ್ತಾ ಇರುವವರನ್ನ ಒಕ್ಕಲೆಬ್ಬಿಸುವ ಪ್ರಶ್ನೆಯೇ ಇಲ್ಲ ಎಂದರು.
ಅವ್ರು ಅಲ್ಲೇ ಇರಬೇಕು, ಅಲ್ಲೇ ಅವಕಾಶ ಇದೆ, ಕೊಡೋಣ, ಎಷ್ಟು ಬೇಕಾದ್ರೂ ಕೊಡಿ ಅಂತ ಅವರು ಅಧಿಕಾರಿಗಳು ಹೇಳಿದ್ದಾರೆ. ಇವರು ನಾನು ಕ್ಲಿಯರೆನ್ಸ್ ಮಾಡ್ಕೊಡ್ತೀನಿ, ಅವ್ರಿಗೆ ರಸ್ತೆ ಕೊಡಿ ಅಂತ ಹೇಳಿದ್ದಾರೆ. ನಾನೇ ಅದ್ರ ಆದ ನಂತರ ಡಿ ಸಿ ಅವ್ರನ್ನ ಆ ಏರಿಯಾದಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ಅಧಿಕಾರಿಗಳು ಕರ್ಕೊಂಡು ಹೇಳಿದ್ದೀನಿ, ಇವ್ರಿಗೆ ಮೂಲ ಸೌಕರ್ಯ ಕೊಡಬೇಕು, ಯಾರನ್ನೂ ಎತ್ತಂಗಡಿ ಮಾಡಂಗಿಲ್ಲ ಅಂತಲೂ ಸಹ ಹೇಳಿದ್ದೀನಿ. ಇಷ್ಟೆಲ್ಲ ಆದ್ರೂ ಯಾರೋ ಒಬ್ಬ ಬಿಜೆಪಿಯವರು ಅಪಪ್ರಚಾರ ಮಾಡಿದ್ದಾರೆ. ಅದರಲ್ಲಿ ಒಂದು ನಾಲ್ಕು ಜನ ನನಗೆ ಹೊರಗಡೆ ನಮಗೆ ನಮಗೆ ಅಲ್ಲಿ ಇರ್ಲಿಕ್ಕೆ ಆಗೋದಿಲ್ಲ, ಬೇರೆ ಕಡೆ ಶಿಫ್ಟ್ ಮಾಡಿ ಅಂತಲೂ ಹೇಳಿದ್ದಾರೆ. ಆದರೆ ನಾವು ಅವರಿಗೆ ಎಲ್ಲೂ ಇದು ಮಾಡ್ಲಿಕ್ಕೆ ಜಾಗ ಇಲ್ಲ, ಅವ್ರು ಅಲ್ಲೇ ಇರಬೇಕು, ಅಲ್ಲೇ ಬದುಕಬೇಕು, ಅಲ್ಲೇ ಸೌಕರ್ಯ ಕೊಡಬೇಕು ಅನ್ನೋ ನಮ್ಮ ಉದ್ದೇಶ ಇದೆ. ಅದಕ್ಕೆ ಸಂಪೂರ್ಣವಾದಂಥ ರಾಜ್ಯ ಸರ್ಕಾರದವರು ಸಹ ಸಹಕಾರ ಕೊಟ್ಟಿದ್ದಾರೆ, ಮಂತ್ರಿಗಳು ಸಹಕಾರ ಕೊಟ್ಟಿದ್ದಾರೆ. ಸುಮ್ಮನೆ ಒಂದು ಗುಮ್ಮ ಕೂರ್ಸಕ್ಕೆ ಮಾಡಿದ್ದಾರೆ, ಇದೆಲ್ಲ ಶುದ್ಧ ಸುಳ್ಳು. ನಾನೇ ಸ್ವತಃ ಹೋಗಿ ಡಿ ಸಿ ಅಧಿಕಾರಿಗಳನ್ನ ಕರೆದು ಅಲ್ಲಿ ಭೇಟಿ ಮಾಡಿ ಅವರಿಗೆಲ್ಲ ಸೌಕರ್ಯಗಳು ಕೊಡ್ಬೇಕಂತ ನಾನೇ ಹೇಳಿದ್ದೀನಿ. ಯಾರೋ ಬಿಜೆಪಿಯವರು ಸ್ವಲ್ಪ ಸಣ್ಣ ಸುದ್ದಿ ಮಾಡಿದ್ದಾರೆ, ನನ್ನ ಲೆಟರಲ್ಲಿ ನೀವು ನೋಡ್ಬೇಕು, ಅದ್ರಲ್ಲಿ ಏನಿದೆ ಅಂದ್ರೆ ಅವರಿಗೆ ಮೂಲ ಸೌಕರ್ಯಗಳನ್ನು ಒದಗಿಸಿ ಅಂತ ಕೊಟ್ಟಿದ್ದೀನಿ. ಅವ್ರು ಎಲ್ಲೂ ಗಡೀಪಾರು ಮಾಡಿ ಅಂತ ಏನು ಹೇಳಿಲ್ಲಲ್ಲ, ಲೆಟರ್ ನೋಡ್ಬೇಕು. ಅವ್ರು ಹೇಳಿದ್ರು ಸಹ ಅವರಿಗೂ ಇಲ್ಲ, ನಿಮ್ಗೆ ಎಲ್ಲೂ ಕಳ್ಸಕ್ಕಾಗಲ್ಲ, ಎಲ್ಲೂ ಬೇರೆ ಕಡೆ ಹೋಗಕ್ಕಾಗಲ್ಲ, ನಿಮ್ಮ ಜನ್ಮ ನೀವು ಹುಟ್ಟಿ ಬದುಕಿದ್ದೆ ಅಲ್ಲಿ, ಅಲ್ಲೇ ಇರಬೇಕು, ಅಲ್ಲೇ ಸೌಲಭ್ಯ ಕೊಡ್ಬೇಕಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೀನಿ, ಸಂಪೂರ್ಣ ಸಹಕಾರ ಕೊಡ್ಬೇಕಂತ ಹೇಳಿದ್ದೀನಿ ಇಷ್ಟೇ. ಅದು ಬಿಟ್ಟು ಅದು ಬೇರೆ ತರ ಬಿಂಬಿಸಿದ್ದಾರೆ, ಇದೆಲ್ಲ ಸುಳ್ಳು.
ನಿಮ್ಮ ಪತ್ರವನ್ನು ಯಾರಾದ್ರೂ ಉಪಯೋಗ ಮಾಡಿಕೊಂಡು ಪತ್ರ ಮಾಡ್ಕೊಂಡಿದ್ದಾರೆ ಅಂತ ಮಾಹಿತಿ ಇದೆಯಾ?
ಯಾವುದೇ ಆ ಥರ ದುರುಪಯೋಗ ಮಾಡ್ಲಿಕ್ಕೆ ಬಿಡುವುದಿಲ್ಲ. ಹಾಗೇನಾದ್ರು ವ್ಯತ್ಯಾಸ ಆದರೂ ನಾನು ನಾನೇ ಸ್ವತಃ ಎಂ ಎಲ್ ಎ ಆಗಿ ಡಿ ಸಿ ಅವ್ರು ಕರ್ಕೊಂಡು ಹೋಗಿ ಅಲ್ಲೇ ಭೇಟಿ ಮಾಡಿ ಎಲ್ಲ ಅಧಿಕಾರಿಗಳು, ಅರಣ್ಯ ಅಧಿಕಾರಿಗಳು ಎಲ್ಲರನ್ನೂ ಕರ್ಕೊಂಡು ಹೋಗಿ ಅವ್ರಿಗೆ ಮೂಲ ಸೌಕರ್ಯ ಅಲ್ಲೇ ಕೊಡಬೇಕಂತ ಅವರೆಲ್ಲರೂ ಅಲ್ಲಿ ಮಾತಾಡಿದ್ರು.
ಅಲ್ಲ ಸರ್, ನಿಮ್ಮ ಪತ್ರವನ್ನು ದುರುಪಯೋಗ ಮಾಡ್ಕೊಂಡವರು ಬಿಜೆಪಿ ಸಂಪರ್ಕದಲ್ಲಿದ್ದಾರೆ, ಶಾಸಕರ ಜೊತೆಗೂ ಇದ್ದಾರೆ, ಬಿಜೆಪಿ ಸಂಪರ್ಕದಲ್ಲಿದ್ದಾರೆ.
ನಾನು ಆ ಥರ ಲೆಟರ್ ಕೊಟ್ಟೇ ಇಲ್ಲ, ನಾನು ಕೊಟ್ಟೆ ಅದೇ ಇಲ್ಲ, ನಾನು ಲೆಟರ್ ಕೇಳಿ ನಾನು ಲೆಟರ್ ಕೊಟ್ಟಿರೋದು ಅವರಿಗೆ ಮೂಲ ಸೌಕರ್ಯಗಳನ್ನು ಕಲ್ಪಿಸಿ ಅಂತ ಕೊಟ್ಟಿದ್ದೀನಿ.
ಅಲ್ಲ, ಲೆಟರ್ ಲೆಟರ್ನ ಟ್ಯಾಗ್ ಮಾಡಿದಾರಲ್ಲ, ಟ್ಯಾಗ್ ಮಾಡಾಗಿರಲ್ಲ. ನಿಮ್ ಲೆಟರ್ನ ಟ್ಯಾಗ್ ಮಾಡಿದ್ದಾರೆ, ಫೇಸ್ಬುಕ್ ಎಲ್ಲ ಓಡಾಡ್ತಿದ್ದಾರೆ.
ನಿರಾಶ್ರಿತರಾಗಿದ್ದಾರೆ, ಮೂಲ ಸೌಕರ್ಯ ಇಲ್ಲ, ಕರೆಂಟ್ ಇಲ್ಲ, ರಸ್ತೆ ಇಲ್ಲ, ಅಲ್ಲಿ ಸೇತುವೆಗಳಿಲ್ಲ, ಅವರಿಗೆ ಮೂಲ ಸೌಕರ್ಯಗಳನ್ನು ಕಲ್ಪಿಸಬೇಕು ಅಂತ ನಾನು ಕೊಟ್ಟಿದ್ದೀನಿ ಅಲ್ವಾ. ಮತ್ತೆ ಅಧಿಕಾರಿಗಳನ್ನ ಕರ್ಕೊಂಡು ಹೋಗಿ ನಾನೇ ಭೇಟಿ ಮಾಡಿ ಮಾಡಿಸಿದ್ದೀನಿ.
ಸರ್, ಅವೆಲ್ಲ ಮಾಡಿದ್ರಿ, ಬಟ್ ಪತ್ರದಲ್ಲಿ ಮಾತ್ರ ಬೇರೆ ತರ ಇದೆ. ನಾವು ನಾವು ಓದಿದ್ವಿ ಅದನ್ನ.
ಇಲ್ಲ
ಸರ್, ಪತ್ರದಲ್ಲಿ ಅವರು ಪುನರ್ವಸತಿ ಬಯಸಿದ್ದಾರೆ, ಅವರಿಗೆ ಪು- ಪುನರ್ವಸತಿ ಕಲ್ಪಿಸ್ಬೇಕು ಕಲ್ಪಿಸ್ಕೊಡ್ಬೇಕು ಅಂತ ನೀವು ಲೆಟರ್ ಮಾಡಿದ್ದೀರಿ, ಲೆಟರ್ ಕೂಡ
ಪುನಃ ಪುನರ್ವಸತಿ ಅಂತ.
ಪುನರ್ವಸತಿ ಬೇಕು ಅಂತ ಕೇಳಿದ್ದಾರೆ, ಅವ್ರಿಗೆ ಅಲ್ಲಿ ಕೊಡಕ್ಕಾಗಲ್ಲ, ಅಲ್ಲೇ ಕೊಡಿ ಅಂತ ನಾನು ಹೇಳಿರೋದು.
ಇಲ್ಲ, ಅದ್ರಲ್ಲಿ ಬೇರೆ ರೀತಿ.
ಇಲ್ಲ, ಆ ತರ ಮಿಸ್ಸಿಂಗ್ ಮಾಡ್ಕೊಂಡಿರ್ಬೋದು ಬಹುಶಃ. ಅಲ್ಲಿ ಹೇಳಿರೋದು ಅದೇನೆ, ಪುನರ್ವಸತಿಯನ್ನ ಬೇಕು ಅಂತ ಕೇಳಿದ್ದಾರೆ, ಅವ್ರಿಗೆ ಕೊಡಕ್ಕಾಗಲ್ಲ, ಮೂಲ ಸೌಕರ್ಯ ಅಲ್ಲೇ ಕೊಡಬೇಕು ಅಂತ ನಾನು ಕೇಳಿದ್ದೆ.
ಸರ್, ಆದರೆ ಸರ್ಕಾರದಲ್ಲಿ ಒಂದು ಯೋಜನೆನೂ ಇದೆ. ಆ ಥರ ರಿಮೋಟ್ ಪ್ಲೇಸಲ್ಲಿ ಇರೋಂಥವ್ರಿಗೆ, ಅವರಿಗೆ ಶಾಲೆಗೆ ಮಕ್ಕಳನ್ನ ಕಳ್ಸೋಕ್ಕೆ ಕಷ್ಟ ಆದಾಗ ಮಳೆಗಾಲ.